ನೋಡಿ, ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ಹೆಣ್ಣು ಮಕ್ಕಳು ಇವತ್ತು ಯಾವ ಸ್ಥಿತಿಗೆ ರೋಡಲ್ಲಿ ನಾವು ಪ್ರತಿಭಟನೆ ಮಾಡುವಂಥ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಗೃಹ ಮಂತ್ರಿಗಳು ಉಡಾಫೆ ಉತ್ತರವನ್ನು ಕೊಟ್ಟಿರೋದು ನೀವಾಗಲೇ ಎಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ಅದರಲ್ಲಿ ನಾನು ಡಿ ಕೆ ಶಿವಕುಮಾರ್ ಅವ್ರಿಗೆ, ಡಿ ಕೆ ಸುರೇಶ್ ಅವ್ರಿಗೆ ನಾನು ಹೇಳ್ತೀನಿ, ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮ ಮಗಳಿಗೆ ಇದೇ ರೀತಿ ಅನ್ಯಾಯ ಆಗಿದ್ರೆ, ಚುಚ್ಚಿ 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 ಕೊಂದಿದ್ರೆ ನೀವು ಇದೇ ರೀತಿ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ರಾ? ಒಂದು ತಂದೆಯಾಗಿ ಕೊಡ್ತಾ ಇದ್ರಾ? ನಿಮ್ಮ ನಿಮ್ಮ ಹೆಂಡತಿ ಕೂಡ ಇದನ್ನ ಕೊಡ್ತಾ ಇದ್ರಾ? ಒಪ್ಪುತ್ತಿರ್ಲಿಲ್ಲ. ಈ ಒಂದು ಪ್ರಕರಣ ಒಪ್ಪುತ್ತಿರ್ಲಿಲ್ಲ. ಯಾಕಂದ್ರೆ ನಾವು ಆ ಒಂದು ಸ್ಥಿತಿ, ನನ್ನ ಅಕ್ಕ ನನ್ನ ತಂಗಿ ಆ ಸ್ಥಿತಿದಲ್ಲಿ ನಾವು ನೋಡ್ತಾ ಇದ್ದೀವಿ. ಈಗ ನನ್ನ ಸ್ವಂತ ಮಗಳೇ ಆಗಿರ್ಬೋದು, ನನ್ನ ಸ್ವಂತ ತಂಗಿನೇ ಆಗಿರ್ಬೋದು, ಆ ಸ್ಥಿತಿಯಲ್ಲಿ ನೋಡೋದಕ್ಕೆ ನಮಗೆ ಖಂಡಿತವಾಗಿಯೂ ಇದಾಗೋದಿಲ್ಲ, ಸಾಧ್ಯನೇ ಆಗೋದಿಲ್ಲ. ಇನ್ನು ಎಷ್ಟು ಅಂತ ಹೆಣ್ಣು ಮಕ್ಕಳ ಒಂದು ದೌರ್ಜನ್ಯಗಳು, ಅತ್ಯಾಚಾರಗಳು, ಈ ರೀತಿ ಕೊಲೆ ಪ್ರಕರಣಗಳು ನಾವು ನೋಡಬೇಕು. ನಮ್ಮ ಕಣ್ಗಳಿಂದ ಇನ್ನೇನೇನು ನೋಡಬೇಕು. ನಿಮ್ಮಂಥ ರೌಡಿಗಳು, ನಿಮ್ಮಂಥ ಇಂಥ ರೌಡಿ ಒಂಬತ್ತು ವರ್ಷದ ಮ ಒಂದು ಬಾಲಕಿಯನ್ನ ಕರ್ಕೊಂಡು ಹೋಗಿ ರೂಮಲ್ಲಿ ಕಣ್ಣು ಕ ಕಣ್ಣು ಕಟ್ಟಿ ಕೂಡಾಕಿ, ಅವರ ತಂದೆ ತಾಯಿ ಏನು ವಿದೇಶದಲ್ಲಿ ಬಂದಿದ್ದಾರೆ, ವಿದೇಶದಿಂದ ಬಂದಾಗ ಅವರ ಎಲ್ಲ ಆಸ್ತಿ ಪಾಸ್ತಿಗಳನ್ನು ಬರೆಸ್ಕೊಂಡಂಥ ನೀಚರು ನೀವು. ಧಿಕ್ಕಾರ ನಿಮಗೆ, ನಿಮ್ಮ ಯೋಗ್ಯತೆಗೆ, ನಿಮಗೆ ರಾಜಕೀಯ ಬೇರೆ ಕೇಡು. ನೀವು ಎಪ್ಪತ್ತು ಕೋಟಿಯಿಂದ ನೂರ ಆರುನೂರು ಕೋಟಿ ಮಾಡಿರೋದು ಹೇಗೆ? ಇದೇ ಥರ ಭ್ರಷ್ಟಾಚಾರ, ಏನೋ ವ್ಯಭಿಚಾರ ಈ ಥರ ಮಾಡಿಕೊಂಡು ಬಂದಂಥವ್ರು ನೀವು. ಮೋಸ, ದರೋಡೆ, ಕೊಲೆ, ಬೆದರಿಕೆ ಇಂಥ ಪ್ರಕರಣಗಳನ್ನು ಹಾಕ್ಕೊಂಡು ಬಂದಂಥವ್ರು ನೀವು. ಇವತ್ತಿಗೆ ಇಲ್ಲಿ ನಿಮ್ಮ ತಮ್ಮನ್ನ ಕುಳಿಸಿದ್ದೀರಾ. ಇವತ್ತು ಇನ್ನು ಎಷ್ಟು ಅಂತ ಲೂಟಿ ಮಾಡ್ತೀರಾ? ಎಷ್ಟು ಅಂತ ಹೆಣ್ಣು ಮಕ್ಕಳ ದೌರ್ಜನ್ಯ ಒಳಗಾಗಬೇಕು? ಇನ್ನ ಬೇಡ. ಆ ಭಗವಂತ ದರಗಿಳಿದು ಬಂದಿದ್ದಾನೆ. ಧರ್ಮಸ್ಥಳ ಮಂಜುನಾಥ, ಡಾಕ್ಟರ್ ಮಂಜುನಾಥರೇ ಬಂದಿದ್ದಾರೆ. ಜನರೆಲ್ಲ ಅವರಿಗೆ ಓಟು ಕೊಟ್ಟು ದಯಮಾಡಿ ಅವ್ರನ್ನ ಈ ಸಲ ಗೆಲ್ಲಿಸಿದ್ರೆ ನಾವು ಉಳ್ಕೊಳ್ತೀವಿ. ಇಲ್ಲ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದ ಒಳ್ಳೆ ಕಾಲಗಳಿಲ್ಲ, ಬರೋದಿಲ್ಲ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಸಕ್ಕ ಕಾಂಗ್ರೆಸ್ ಸರ್ಕಾರದಲ್ಲಿ ಅಂತ ನಾನು ಹೇಳಲು ಬಯಸ್ತೀನಿ. ಧನ್ಯವಾದ.